Good morning friends, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದು 2-3 ದಿನದ ಸೇರಿಸ್ಬಿಟ್ಟು ಒಂದು ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ನಾನಿವತ್ತು ಉಪ್ಪಿಟ್ಟನ್ನು ಮಾಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡುವಂಥ ಉಪ್ಪಿಟ್ಟು ಇದು, ತುಂಬ ಬೇಗ ಕೂಡ ಮಾಡ್ಕೊಳ್ಳುವಂಥದ್ದು. ಆಲ್ರೆಡಿ ನಾನು ನನ್ನ ಚಾನಲ್ನಲ್ಲಿ ಕೂಡ ಈ ಉಪ್ಪಿಟ್ಟನ್ನು ಪೋಸ್ಟ್ ಮಾಡಿದ್ದೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ನೋಡಿ, ಎಷ್ಟು ಚೆನ್ನಾಗಿ ಅದು ಬಂಡಿಯಿಂದ ಬಿಟ್ಕೊಳ್ತಾ ಇದೆ ಅಲ್ವಾ. ಈ ರೀತಿ ಆದರೆ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಮಕ್ಕಳನ್ನೆಲ್ಲ ಸ್ಕೂಲಿಗೆಲ್ಲ ಕಳಿಸ್ಬಿಟ್ಟು ಈಗ ನೋಡಿ ನಾನು ಸ್ನಾನ ಮಾಡ್ಕೊಂಡು ಬಂದು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇನ್ನೇನು ಹಬ್ಬ ಎಲ್ಲ ಬಂದ್ಬಿಡ್ತಲ್ವಾ, ಸೊ ಎಲ್ಲ ನಮಗೆ ಹಬ್ಬದ ಎದುರುಗಡೆಗೆ ತುಂಬಾ ಕೆಲಸ ಇರುತ್ತೆ. ಸೊ ಅದರಲ್ಲಿ ಕೆಲವಷ್ಟು ಹಬ್ಬದ ತಯಾರಿಗಳನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಮಗೆ ಹಬ್ಬಗಳಲ್ಲಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇರೋದಕ್ಕೆ ಆಗಲ್ಲ ಅಲ್ವಾ. ಸೊ ಮುಂಚಿತವಾಗಿ ನಾವು ಈ ರೀತಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ಹಬ್ಬಗಳಲ್ಲಿ ನಾವು ಚೆನ್ನಾಗಿ ದೇವರನ್ನು ಅಲಂಕಾರ ಮಾಡ್ಬೋದು ಮತ್ತು ದೇವ್ರ ಮನೆ ಕೂಡ ಚಂದವಾಗಿ ಇಟ್ಕೊಳ್ಬೋದು. ಸೊ ಅದಕ್ಕೋಸ್ಕರ ಚೆನ್ನಾಗಿ ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು, ಅದರಲ್ಲೂ ದೇವ್ರ ಮನೆ ಕ್ಲೀನ್ ಮಾಡ್ತಾ ಇರೋದ್ರಿಂದ ನಾನು ಸ್ನಾನ ಮಾಡ್ಕೊಂಡು ಬಂದ್ಕೊಂಡೆ ಈ ಕೆಲಸವನ್ನು ಮಾಡ್ತಾ ಇದ್ದೀನಿ, ಓಕೆನಾ. ಹಾಗೆ ನೋಡಿ ಅದನ್ನೆಲ್ಲ ಮುಗಿಸ್ಕೊಂಡು ಆಮೇಲೆ ನಾನು ಲಂಚ್ಗೆ ರಾಗಿ ರೊಟ್ಟಿನ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಇವತ್ತು. ಸೊ ರಾಗಿ ರೊಟ್ಟಿ ನಿಮ್ಗೆ ಯಾರಿಗಾದರೂ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ವಾರದಲ್ಲಿ 2ರಿಂದ 3 ದಿನ ಅಂತೂ ನಮ್ಮನೇಲಿ ರಾಗಿ ರೊಟ್ಟಿ ಇರುತ್ತೆ. ರಾಗಿ ಮುದ್ದೆ ನನಗೆ ಮಾಡೋಕ್ಕೆ ಬರಲ್ಲ, ಅಂದರೆ ನಾನಿನ್ನೂ ಮಾಡಿಲ್ಲ. ಬಟ್ ರಾಗಿ ರೋಟಿನ ಮಾಡ್ತೀನಿ. ಮತ್ತು ಈಗಾಗಲೇ ನಾನು ರಾಗಿ ಇಂದ ಮಾಡುವಂತಹ ಒಂದು ತಾಳಿಪಿಟ್ಟನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಸೊ ಅದನ್ನೆಲ್ಲ ನಾನು ಮಾಡ್ತೀನಿ. ಹಾಗೆ ನೋಡಿ ಎಷ್ಟು ಸಾಫ್ಟ್ ಆಗುತ್ತೆ, ಮತ್ತು ಇದು ನಮ್ಮ ಹೆಲ್ತ್ಗೆ ಕೂಡ ತುಂಬ ಒಳ್ಳೆಯದು, ಫುಲ್ ಉಬ್ಕೊಂಡು ಬರುತ್ತೆ. ಇದಕ್ಕೆ ಒಂದು ಒಳ್ಳೆ ಕಾಂಬಿನೇಷನ್ ಆಗಿಬಿಟ್ಟು ನಾನು ಹುರುಳಿಕಾಳು ಮತ್ತು ಆಲೂಗಡ್ಡೆ ಹಾಕಿಬಿಟ್ಟು, ಅಂದರೆ ಸ್ಪ್ರೌಟೆಡ್ ಹುರುಳಿಕಾಳು ಇದು ಚೆನ್ನಾಗಿ ಮೊಳಕೆ ಬಂದಿರೋಂಥದ್ದು, ಅದಕ್ಕೆ ಆಲೂಗಡ್ಡೆ ಒಂದು ಸ್ವಲ್ಪ ಹಾಕಿಬಿಟ್ಟು ಚೆನ್ನಾಗಿ ಒಂದು ಪಲ್ಯ ಕೂಡ ಮಾಡ್ಕೊಂಡಿದ್ದೀನಿ. ಹಾಗೆ ನೋಡಿ ಹಬ್ಬ ಬಂತು, ನಮಗೆ ದೇವರ ನೈವೇದ್ಯಕ್ಕೆ ಹೇಳ್ಕೊಂಡು ಬೇರೆ ಬೇರೆ ರೀತಿ ಸ್ವೀಟ್ಗಳನ್ನು ನೈವೇದ್ಯ ಮಾಡೋದಕ್ಕೆ ಬೇಕಾಗತ್ತೆ. ಸೊ ಅದಕ್ಕೆಲ್ಲ ನಮಗೆ ತುಪ್ಪ ಬೇಕೇ ಬೇಕು ಅಲ್ವಾ. ಸೊ ಮಜ್ಜಿಗೆ ಎಲ್ಲ ಕಡಿದ್ಬಿಟ್ಟು ಹಾಗೆ ನೋಡಿ ಬೆಣ್ಣೆಯನ್ನು ಒಂದು 3-4 ಸರಿ ಚೆನ್ನಾಗಿ ತೊಳ್ಕೊಂಡು ಈಗ ತುಪ್ಪ ಕಾಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಎಲೆ ಕೂಡ, ಅಂದರೆ ವೀಳ್ಯದ ಎಲೆನ ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಚೆನ್ನಾಗಿ ತುಪ್ಪನ ಕಾಸ್ಕೊಂಡು ಮತ್ತು ಚೆನ್ನಾಗಿ ಅದು ಬಬಲ್ ಬಬಲ್ ಥರ ಬರುತ್ತೆ, ಸೌಂಡೆಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ ಅಲ್ವಾ. ಆವಾಗ ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಈಗ ನಾನೊಂದು 2 ಡಬ್ಬಕ್ಕೆ ಹಾಕಿಟ್ಕೊಳ್ತಾ ಇದ್ದೀನಿ. ಸೊ 2 ಡಬ್ಬಿ ತುಪ್ಪ ಅಂತೂ ರೆಡಿ ಆಯಿತು. ಸೊ ಏನು ಸ್ವೀಟ್ ಮಾಡೋದಿದ್ರು ಮಾಡ್ಬೋದು ಅಲ್ವಾ. ನೋಡಿ ಈಗ ಇದು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟು ಮರಳು ಮರಳಾಗಿರುವಂಥ ತುಪ್ಪ ಈಗ ರೆಡಿಯಾಗಿದೆ ಫ್ರೆಂಡ್ಸ್. ಯಾವ ಸ್ವೀಟ್ ಬೇಕಂದ್ರೂ ನಾವು ಹಬ್ಬಕ್ಕೆ ತುಪ್ಪ ಅಂತೂ ರೆಡಿಯಾಗಿದೆ ಮಾಡ್ಕೊಳ್ಳೋದಕ್ಕೆ ಅಲ್ವಾ.
ಸೊ ನೋಡಿ, ತುಪ್ಪ ರೆಡಿಯಾಗಿದೆ. ಸೊ ಇದೇ ರೀತಿ ನಾನು ಹಬ್ಬಕ್ಕೆ ಬೇಕಾಗುವಂಥ ತಯಾರಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ದೇವ್ರ ಮನೆದೆಲ್ಲ ಪಾತ್ರೆಗಳಿರ್ತವೆ, ಹಾಗೆ ಹಿತ್ತಾಳಿ ಪಾತ್ರೆಗಳನ್ನೆಲ್ಲ ಇವತ್ತು ನಾನು ತೆಗೆದಿಟ್ಕೊಂಡಿದ್ದೀನಿ. ಬೆಳ್ಳಿ ಪಾತ್ರೆಗಳನ್ನು ಇನ್ನೊಂದು ದಿನ ತೊಳ್ಕೊಳ್ಳೋಣ, ಯಾಕಂದರೆ ಒಂದೇ ದಿನ ಎಲ್ಲದೂ ಆಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತಿನ ಮುಂಚೆ ನಾನು ಹುಣಸೆ ಹಣ್ಣನ್ನು ನೀರಲ್ಲಿ ನೆನೆಸಿಟ್ಬಿಟ್ಟು ಆಮೇಲೆ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ನೋಡಿ, ಅದು ಚೆನ್ನಾಗಿ ಕಲರೆಲ್ಲ ಬರುತ್ತೆ ಆ ರೀತಿ ಮಾಡಿಕೊಂಡ್ರೆ. ಆಮೇಲೆ ಒಂದು ಸ್ವಲ್ಪ ಪೀತಾಂಬರಿನ ಹಾಕಿಬಿಟ್ಟು ಚೆನ್ನಾಗಿ ಉಜ್ಕೊಂಡು ಈ ರೀತಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಮಗೆ ಮುಂಚೆನೇ ನಾವು ಇದಷ್ಟು ತಯಾರಿನ ಮಾಡಿಟ್ಕೊಂಡ್ರೆ ಹಬ್ಬಗಳಲ್ಲಿ ಬೇಗ ಬೇಗ ನಮ್ಮ ಕೆಲಸಗಳನ್ನು ಮಾಡ್ಕೊಳ್ಬೋದು. ಚೆನ್ನಾಗಿ ನೋಡಿ ತೊಳ್ಕೊಂಡಾದ್ಮೇಲೆ ನಾನು ಒಂದು ಒಣ ಬಟ್ಟೆಯಿಂದ ಇದನ್ನು ಒರೆಸಿಟ್ಕೊಳ್ತಾ ಇದ್ದೀನಿ. ನಾವು ಹಿತ್ತಾಳೆ ಪಾತ್ರೆ ಆಗಲಿ ಮತ್ತು ಬೆಳ್ಳಿ ಪಾತ್ರೆ ಆಗಲಿ ಯಾವುದೇ ಆದರೂ ಚೆನ್ನಾಗಿ ಒರೆಸಿ ರೆಡಿ ಮಾಡಿಟ್ಕೊಂಡ್ರೆ ಮಾತ್ರ ಅದು ಫುಲ್ ಶೈನಿಂಗ್ ಆಗಿ ಇರುತ್ತೆ ಫ್ರೆಂಡ್ಸ್. ಹಾಗೆ ಮಲೆನಾಡಿನ ಮಳೆಗಾಲ ಅಂತೂ ನಿಮಗೆ ಗೊತ್ತೇ ಇದೆ ಫ್ರೆಂಡ್ಸ್, ಒಂಥರ ಮಳೆ ನೋಡಿ ನೋಡಿನೇ ನಮಗೆ ಫುಲ್ ಸಾಕಾಗ್ಬಿಟ್ಟಿದೆ ಈಗ. ಮತ್ತು ಸಾಯಂಕಾಲ ಅಷ್ಟೇ, ನೆಕ್ಸ್ಟ್ ಡೇಗೋಸ್ಕರ ನಾನು ಒಂದಷ್ಟು ಅಕ್ಕಿ ಮತ್ತು ಉದ್ದು ಎಲ್ಲ ನೆನೆಸಿಟ್ಕೊಂಡಿದ್ದೆ. ಸೊ ದೋಸೆ ಕೂಡ ರುಬ್ಬಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಬೇಕಾಗುತ್ತೆ ಅಲ್ವಾ, ಸೊ ಅದಕ್ಕೋಸ್ಕರ ದೋಸೆ ಅಕ್ಕಿನ ಮಧ್ಯಾಹ್ನನೇ ನೆನೆಸಿಟ್ಕೊಂಡಿದ್ದೆ. ಸೊ ರಾತ್ರಿ ಈಗ ನಾನು ದೋಸೆ ಹಿಟ್ಟನ್ನು ರುಬ್ಬಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಡೇ ಕೂಡ ನಾನು ಒಂದಷ್ಟು ಕೆಲಸಗಳನ್ನು ಇಟ್ಕೊಂಡಿದ್ದೆ. ಸೊ ಅಂದರೆ ಒಂದೇ ದಿನದ ನಾನಿವತ್ತು ತೋರಿಸ್ತಾ ಇಲ್ಲ, ಒಂದೆರಡು ಮೂರು ದಿನಗಳಿಂದ ಸೇರಿಸ್ಬಿಟ್ಟು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ನೋಡಿ, ಒಂದಷ್ಟು ನಮಗೆ ದೇವರ ಪೂಜೆಗೆ ಎಲ್ಲ ಹೇಳ್ಕೊಂಡು ಹತ್ತಿ ನೆನೆ ಬೇಕಾಗತ್ತೆ, ಮತ್ತು ಹೂಬತ್ತಿಗಳು ಬೇಕಾಗ್ತವೆ ಅಲ್ವಾ. ಸೊ ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಒಂದಷ್ಟು ಹತ್ತಿನ ತೊಗೊಂಡು ಬಂದುಬಿಟ್ಟು ಹಾಗೆ ಕೂತ್ಕೊಂಡು TV ನೋಡ್ತಾ ಇರುವಾಗ ಅವಾಗೆಲ್ಲ ನಾವು ಸುಮ್ಮನೆ ಕೂತ್ಕೊಳ್ಳೋದ್ರ ಬದಲಾಗಿ ಈ ರೀತಿ ಹೂಬತ್ತಿ ಎಲ್ಲ ಮಾಡ್ಕೊಳ್ಬೋದು ಅಲ್ವಾ. ಸೊ ಒಂದಷ್ಟು ಹೂಬತ್ತಿಗಳನ್ನು ಮಾಡಿಟ್ಕೊಂಡ್ರೆ ನಾವು ದೀಪ ಹಚ್ಚೋದಕ್ಕೆ ಎಲ್ಲ ಚೆನ್ನಾಗಾಗತ್ತೆ. ಇಷ್ಟೇ ಅಲ್ಲ ಫ್ರೆಂಡ್ಸ್, ಈ ಹೂಬತ್ತಿನ ಮಾಡಿಟ್ಕೊಂಡ್ರೆ ಕೂಡ ನಾವು ಅಂದರೆ ಅದನ್ನು ಇನ್ನೂ ಬೇಗ ಚೆನ್ನಾಗಿ ಯೂಸ್ ಮಾಡೋದಕ್ಕೆ ಏನು ಮಾಡಬೇಕು ಅಂತ ಕೂಡ ಇವತ್ತಿನ ವಿಡಿಯೋದಲ್ಲೇ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹತ್ತಿ ನೆನೆ ಕೂಡ ಹೊಸದು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಹೂಬತ್ತಿನ ತೊಗೊಂಡಿದ್ದೀನಿ ಅಲ್ವಾ, ಅದನ್ನು ತುಪ್ಪದಲ್ಲಿ ಈ ರೀತಿ ಡಿಪ್ ಮಾಡ್ಕೊಳ್ಬೇಕು ಚೆನ್ನಾಗಿ. ಕೆಳಗಡೆ ಪಾರ್ಟನ್ನು ಒಂದು ಸ್ವಲ್ಪ ಅದನ್ನು ಅಗ್ಲ ಮಾಡ್ಕೊಳ್ಬೇಕು. ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಅಜ್ಜಿಯವರೆಲ್ಲ ಇದನ್ನು ಯಾವಾಗಲೂ ಮಾಡ್ತಾಯಿದ್ರು ಅವರು. ಅಂದರೆ ಈ ರೀತಿ ರೆಡಿ ಮಾಡಿ ಇಟ್ಕೊಂಡ್ರೆ ದೀಪ ತುಂಬ ಚೆನ್ನಾಗಿ ಕತ್ತುತ್ತೆ ಹೇಳ್ಕೊಂಡು. ಈಗ ನೋಡಿ, ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಾಗಿದೆ ಅಲ್ವಾ. ಹೂಬತ್ತಿ ಮತ್ತು ನೆಣೆ ನೋಡಿ, ಒಂದಿಷ್ಟು ನೆಣೆಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ನಮಗೆ ಆರತಿ ತಾಟು ಎಲ್ಲ ಆರತಿ ಮಾಡುವಾಗ ಎಲ್ಲ ತುಂಬ ಬೇಗ ಅದನ್ನು ರೆಡಿ ಮಾಡ್ಕೊಳ್ಬೋದು. ನೋಡಿ, ಈ ರೀತಿ ತುಪ್ಪದಲ್ಲಿ, ತುಪ್ಪ ಅಂತೂ ಆಲ್ರೆಡಿ ಈಗ ನಾನು ರೆಡಿ ಮಾಡ್ಕೊಂಡಿದ್ದೀನಿ ಅಲ್ವಾ, ಅದೇ ತುಪ್ಪನೇ ನಾನು ತೊಗೊಂಡಿದ್ದೀನಿ, ಸ್ವಲ್ಪ ಅಂದರೆ ಕರಗಿಸ್ಕೊಂಡು. ಈಗ ನೋಡಿ, ಈ ಹೂಬತ್ತಿ ಎಲ್ಲ ಈ ತುಪ್ಪದಲ್ಲಿ ಡಿಪ್ ಮಾಡಿಬಿಟ್ಟು ಒಂದು ಬಾಳೆ ಎಲೆ ಆದರೂ ಓಕೆ, ಅಥವಾ ಒಂದು ಬಟ್ಲಾದರೂ ಓಕೆ. ಅದರಲ್ಲಿ ಈ ರೀತಿ ಜಸ್ಟ್ ಈ ರೀತಿ ಪ್ರೆಸ್ ಮಾಡಿ ಇಟ್ಕೊಂಡ್ಬಿಟ್ರೆ ನೋಡಿ ಫ್ರೆಂಡ್ಸ್, ಇದನ್ನು ನೀವು ಬೇಗ ತುಪ್ಪ ದೀಪ ಮಾಡೋದಕ್ಕೆ ಯೂಸ್ ಮಾಡ್ಕೊಳ್ಬೋದು. ಮತ್ತು ತುಂಬ ಹೊತ್ತಿನವರೆಗೆ ದೀಪ ಉರಿಯುತ್ತೆ. ಇದೊಂದು ಬೆಸ್ಟ್ ಟಿಪ್ಪು ಫ್ರೆಂಡ್ಸ್. ತುಪ್ಪದಲ್ಲಿ ಅದ್ದಿ ನೀವು ಈ ರೀತಿ ಮಾಡಿಟ್ಕೊಂಡ್ರೆ ತುಂಬ ಹೊತ್ತಿನವರೆಗೆ ದೀಪ ಉರಿಯುತ್ತೆ ಮತ್ತು ತುಂಬ ಚೆನ್ನಾಗಿ ಉರಿಯುತ್ತೆ ಮೇನ್ ಅಂದರೆ, ಓಕೆನಾ. ಮತ್ತು ನೋಡಿ ಹತ್ತಿ ನೆಣೆನೂ ಅಷ್ಟೇ ನೋಡಿ ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಮ್ಮ ಅಜ್ಜಿಯವರೆಲ್ಲ ಅದೇ ರೀತಿ ಮಾಡ್ತಾಯಿದ್ರು. ಹತ್ತಿ ನೆಣೆನೂ ಅಷ್ಟೇ ಫ್ರೆಂಡ್ಸ್, ಒಂದು ಸರಿ ಈ ರೀತಿ ಅದನ್ನು ಚೆನ್ನಾಗಿ ಹೊಸ್ಕೊಂಡು ಆಮೇಲೆ ಪುನಃ ಒಂದು ಸ್ವಲ್ಪ ತುಪ್ಪನ ಮುಟ್ಕೊಂಡು ಅದ್ರ ಮೇಲೆ ಈ ರೀತಿ ಪುನಃ ನೀವು ಹೊಸ್ಕೊಳ್ಳೋದ್ರಿಂದ ಏನಾಗುತ್ತೆ, ಆರತಿ ಎಲ್ಲ ಎತ್ತುವಾಗ ನೀವು ಪ್ಲೇಟ್ಗೆ ಏನು ಬತ್ತಿನ ಹಾಕ್ಕೊಳ್ತೀರಿ ಅಲ್ವಾ, ಅದು ಅಷ್ಟೇ ತುಂಬ ಚೆನ್ನಾಗಿ ಕತ್ತುತ್ತೆ. ಮತ್ತು ನೀವು ಯೂಸ್ ಮಾಡೋಕ್ಕಿಂತ ಒಂದು ಸ್ವಲ್ಪ ಹೊತ್ತಿನ ಮುಂಚೆ ಎಣ್ಣೆಯಲ್ಲಿ ಅದ್ದಿಟ್ಬಿಡಿ, ಓಕೆನಾ. ಮತ್ತು ನೋಡಿ ನಾನು ಯಾವಾಗಲೂ ಅಷ್ಟೇ ಶ್ರಾವಣ ಮಾಸ ಬಂದ ತಕ್ಷಣ ಮೊದಲು ಇರೋಂಥ ಅರಿಶಿನ ಕುಂಕುಮವನ್ನು ತೆಗೆದಿಟ್ಬಿಟ್ಟು ಅದನ್ನು ಗಿಡದ ಬುಡದ ಹತ್ರ ಹಾಕ್ಬಿಡ್ತೀನಿ ಫ್ರೆಂಡ್ಸ್. ಪುನಃ ನಾನು ಬೇರೆ ಅರಿಶಿನ ಕುಂಕುಮವನ್ನು ಅದಕ್ಕೆ ಹಾಕ್ಕೊಳ್ತೀನಿ. ಸೊ ಅದಕ್ಕೋಸ್ಕರ ಈಗ ನೋಡಿ ಅರಿಶಿನ ಕುಂಕುಮದ ತಟ್ಟೆ ಕೂಡ ನಾನು ತೊಳ್ಕೊಂಡು ಬಂದಿದ್ದೀನಿ. ನೋಡಿ ಈ ರೀತಿ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ. ಪುನಃ ಅದನ್ನು ಚೆನ್ನಾಗಿ ಒರೆಸ್ಕೊಳ್ಬೇಕು. ಯಾವುದೇ ಬೆಳ್ಳಿ ಮತ್ತು ಹಿತ್ತಾಳೆ ತಾಮ್ರ ಪಾತ್ರೆಗಳಿರಲಿ, ನಾವು ಅದನ್ನು ಇಮ್ಮಿಡಿಯೇಟಾಗಿ ತೊಳೆದಾದ ತಕ್ಷಣ ಒರೆಸಿಟ್ಕೊಂಡ್ರೆ ಫಳಫಳ ಅಂತ ಹೊಳಿತಾ ಇರುತ್ತೆ. ಈ ರೀತಿ ನೋಡಿ ತೊಳೆದು ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಈಗ ಎಲ್ಲ ಅರಿಶಿನ ಕುಂಕುಮ ಎಲ್ಲ ನಾನು ಬೇರೆನೇ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಾನು 2 ಜೋಡಿನ ಅರಿಶಿನ ಕುಂಕುಮ ಮಾಡ್ಕೊಂಡಿದ್ದೀನಿ. ಯಾಕೆಂದರೆ ಬಂದವರಿಗೆ ನಾವು ಕುಂಕುಮವನ್ನು ಕೊಡ್ತೀವಿ ಅಲ್ವಾ, ಅದಕ್ಕೋಸ್ಕರ ಒಂದು, ಮತ್ತು ದೇವರಿಗೆ ಹೇಳ್ಕೊಂಡು ಇನ್ನೊಂದು ಅರಿಶಿನ ಕುಂಕುಮದ ಬಟ್ಲು. ಸೊ ದೇವರಿಗೆ ಹಾಕುವಂತಹ ಅರಿಶಿನ ಕುಂಕುಮ ಬಟ್ಲನ್ನು ನಾವು ಬಂದಂಥವರಿಗೆ ಹಚ್ಚೋದಕ್ಕೆ ಯೂಸ್ ಮಾಡಬಾರ್ದು ಅಂತಂದ್ಬಿಟ್ಟು ನಾನು ಸಪ್ರೇಟ್ ಸಪ್ರೇಟ್ ಮಾಡಿ 2 ಪೇರನ್ನು ಮಾಡಿಟ್ಕೊಂಡಿದ್ದೀನಿ. ಮತ್ತು ಬಂದಿರೋದು ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಅಲ್ವಾ ಫ್ರೆಂಡ್ಸು, ಅದಕ್ಕೋಸ್ಕರ ನಾನು ಮೆಹಂದಿನ ಹಾಕ್ಕೊಳ್ತಾ ಇದ್ದೀನಿ. ಹಬ್ಬಕ್ಕೆ, ಈ ಹಬ್ಬಕ್ಕೆಲ್ಲ ಏನು ಮೆಹಂದಿ ಅಂತ ಅಂದ್ಕೊಳ್ಬೇಡಿ ಫ್ರೆಂಡ್ಸ್. ನನಗೆ ಯಾವಾಗಲೂ ಸ್ವಲ್ಪ ಮೆಹಂದಿ ಹಾಕ್ಕೊಳ್ಳೋದು ಅಂದರೆ ತುಂಬ ಇಷ್ಟ. ನಾನು ಬೇರೆ ಬೇರೆ ಡಿಸೈನನ್ನು ಆವಾಗ ಆವಾಗ ಟ್ರೈ ಮಾಡ್ತಾ ಇರ್ತೀನಿ. ಅದು ಇಲ್ಲ ನನ್ನ ಕೈ ಇಲ್ಲ ಅಂದರೆ ಬೇರೆಯವ್ರದ್ದಾದರೂ ಯಾರ್ದಾದ್ರು ಕೈ ತೊಗೊಂಡು ನಾನು ಆ್ಯಕ್ಚುಲಿ ಒಂದು ಸ್ವಲ್ಪ ಮೆಹಂದಿ ಹಾಕ್ತಾ ಇರ್ತೀನಿ. ನನಗೆ ತುಂಬ ಇಷ್ಟ ಆಗುತ್ತೆ ಮೆಹಂದಿ ಹಾಕೋದಕ್ಕೆ, ಬೇರೆ ಬೇರೆ ಡಿಸೈನ್ ಕೂಡ ಟ್ರೈ ಮಾಡೋದಕ್ಕೆ. ಸೊ ನೋಡಿ ಈ ರೀತಿ ಒಂದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕ್ಕೊಳ್ತಾ ಇಲ್ಲ. ಯಾಕಂದರೆ ನಮಗೆ ಜಾಸ್ತಿ ಹೊತ್ತು ಈ ರೀತಿ ಹಾಕ್ಕೊಂಡು ಕೂತ್ಕೊಳ್ಳೋದಕ್ಕೂ ಟೈಮ್ ಇರಲ್ಲ ಫ್ರೆಂಡ್ಸು, ಬೇರೆ ಬೇರೆ ಕೆಲಸಗಳಿರ್ತವೆ. ಆಗಲೇ ನೋಡಿ ಮಧ್ಯ ಒಂದು ಸ್ವಲ್ಪ ಹಾಳಾಯಿತು ನಾನು ಬೇರೆ ಏನೋ ಮಾಡೋದಕ್ಕೋಗಿ. ಮತ್ತು ನೋಡಿ ಮೇಲ್ಗಡೆಗೂ ಒಂದು ಸ್ವಲ್ಪ ಈ ರೀತಿ ಹಾಕ್ಕೊಂಡಿದ್ದೀನಿ. ನೋಡಿ ಈ ರೀತಿ ಬಂದಿದೆ. ಹಾಗೆ ಸಾಯಂಕಾಲ ಅಂತೂ ಈಗ ನಮಗೆ ಶ್ರಾವಣ ಮಾಸ ಅಲ್ವಾ ಫ್ರೆಂಡ್ಸ್, ಸಾಯಂಕಾಲದ ಹೊತ್ತಿಗೆ ದೀಪನ ಹಚ್ಚಿ ನಾನು ಒಂದು ಹಾಫ್ ಆ್ಯನ್ ಅವರ್ ಭಜನೆನ ಮಾಡ್ತೀನಿ ಫ್ರೆಂಡ್ಸ್. ಡೈಲಿ ಶ್ರಾವಣ ಮಾಸದಲ್ಲಿ, ಬಾಕಿ ದಿನನೂ ಒಂದೊಂದು ಸಾರಿ ಮಾಡ್ತೀನಿ, ಬಟ್ ಶ್ರಾವಣ ಮಾಸದಲ್ಲಿ ಆದಷ್ಟರ ಮಟ್ಟಿಗೆ ತಪ್ಪಿಸಲ್ಲ, ಡೈಲಿ ಒಂದು ಸ್ವಲ್ಪ ಹೊತ್ತು ಭಜನೆನ ಮಾಡ್ತೀನಿ. ಸೊ ದೀಪ ಎಲ್ಲ ಹಚ್ಚಿಬಿಟ್ಟು ಭಜನೆ ಮಾಡ್ತಾ ಇದ್ದೀನಿ. ಮತ್ತು ನಾನು ಇನ್ನು ಹಬ್ಬಗಳಲ್ಲಿ ಎಲ್ಲ ಬೇರೆ ಬೇರೆ ರೀತಿ ಹಬ್ಬದ ನೈವೇದ್ಯದ ರೆಸಿಪಿಗಳನ್ನು ಕೂಡ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು, ವ್ಲಾಗ್ಸ್ಗಳು, ರೆಸಿಪಿಗಳನ್ನೆಲ್ಲ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.